ಗೌರಿ, ಗೌರಿ ಎಂದು ವಿಮಲಾ ಕೂಗುತ್ತಾ ಬಂದಳು. ಮನೆಯ ಹಿತ್ತಲಲ್ಲಿ ಪಾರಿಜಾತದ ಮರದ ಕೆಳಗೆ ಅಳುತ್ತಾ ಕುಳಿತಿದ್ದ ಗೌರಿ ವಿಮಲಾಳ ದನಿ ಕೇಳಿ ಕಣ್ಣೀರನ್ನು ಒರೆಸ್ಕೊಂಡಳು. ಬಾರೆ ವಿಮಲಾ, ಯಾವಾಗ ಬಂದಿಯ ಊರಿಂದ ಎಂದು ಮುಖದ ತುಂಬ ನಗೆಯನ್ನು ಹರಡಿ ಕೇಳಿದಳು. ನಿನ್ನೆ ಬಂದೆ ಕಣೆ, ನೀನು ಬಂದಿದ್ದೀಯಾ ಅಂತ ಅಮ್ಮ ಹೇಳಿದ್ರು, ಅದಕ್ಕೆ ತಿಂಡಿ ತಿಂದ ಕೂಡಲೇ ಇಲ್ಲಿಗೆ ಬಂದೆ. ಗೌರಿ ವಿಮಲಾ ಬಾಲ್ಯದ ಸ್ನೇಹಿತೆಯರು. ಸ್ನೇಹ ಅನ್ನೋ ಪದದ ಅರ್ಥ ತಿಳಿಯೋ ಮೊದಲಿನಿಂದಲೂ ಸ್ನೇಹಿತೆಯರು. 2 ವರ್ಷದ ಕೆಳಗೆ ವಿಮಲಾಳ ಮದುವೆಯಾಗಿ ಅವಳು ಮೈಸೂರಿಗೆ ಹೋದಳು. ಅದಾಗಿ ಒಂದೇ ತಿಂಗಳಲ್ಲಿ ಗೌರಿಯ ಮದುವೆಯೂ ಆಗಿ ಅವಳು ಬೆಂಗಳೂರನ್ನು ಸೇರಿಕೊಂಡಳು. ಈಗ ಊರ ಜಾತ್ರೆಯ ನೆಪದಲ್ಲಿ ತವರಿಗೆ ಇಬ್ಬರು ಬಂದಿದ್ದರು. ಚೆನ್ನಾಗಿದೆಯಾ ಗೌರಿ? ಯಾಕೆ ಯಾಕೆ ಇಷ್ಟೊಂದು ಇಳಿದೋಗಿದೆಯಾ? ಬೈಕೆ ಏನೇ ಎಂದು ಪ್ರೀತಿಯಿಂದ ವಿಮಲಾ ಕೇಳಿದಾಗ ಗೌರಿ ತನ್ನ ದುಃಖವನ್ನು ತಡೆಯಲಾರದೆ ಗೆಳತಿಯನ್ನು ತಬ್ಬಿಕೊಂಡು ಬಿಕ್ಕಿದ್ದಳು. ಅಷ್ಟರಲ್ಲಿ ಗೌರಿಯ ಅಮ್ಮ ಸಾವಿತ್ರಮ್ಮ, ಈವಾಗ ಬಂದ್ಯಾ ವಿಮಲಾ, ಹೇಗಿದ್ದೀಯಾ? ನಿಮ್ಮಮ್ಮ ಹೇಳಿದ್ರು ವಿಶೇಷ ಅಂತ ನಿಂದು. ಎಷ್ಟು ತಿಂಗಳೇ? 3 ತುಂಬ್ತು ಆಂಟಿ. ನೋಡು, ನಿನ್ನ ಗೆಳತಿನೂ ನೀನು ಒಂದೇ ವಾರ್ಗಿಯವರು, ಮದುವೆನೂ ಒಂದೇ ಟೈಮಲ್ಲಿ ಆಯಿತು. ಅವಳದಿನ್ನೂ ಏನೋ ಪ್ಲಾನಿಂಗ್ ಅಂತೆ, ಅದೇನು ಸುಡ್ಗಾಡೋ ಏನೋ, ನೀನಾದರೂ ಸ್ವಲ್ಪ ಬುದ್ಧಿ ಹೇಳು ಅಂದರು. ವಿಮಲಾಳಿಗೆ ಗೌರಿ ಅತ್ತಿದ್ದರ ಕಾರಣದ ಅರಿವಾಯಿತು. ನಾನು ಮಾತಾಡ್ತೀನಿ ಆಂಟಿ, ನಮ್ಮ ಅತ್ತಿಗೆನೂ ಬಂದಿದ್ದಾರೆ, ಅವರ ಕೈಲೂ ಬುದ್ಧಿ ಹೇಳಿಸ್ತೀನಿ. ಗೌರಿ, ನಮ್ಮ ಮನೆಗೆ ಬಾರೆ, ಅಲ್ಲೇ ಮಾತಾಡೋಣ. ಅಯ್ಯೋ ಈಗ ಬೇಡ ವಿಮಲಾ, ಇಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ ಇದೆ, ಊಟ ಆದಮೇಲೆ ಬರ್ತಾಳೆ, ನಾನೇ ಕಳಿಸ್ತೀನಿ, ಎಷ್ಟೊತ್ತು ಬೇಕಾದರೂ ಹರಟೆಯನ್ನು ಹೊಡ್ಕೊಳ್ಳಿ ಅಂದರು ಸಾವಿತ್ರಮ್ಮ. ಸರಿ ಹಾಗೆ ಮಾಡು ಗೌರಿ, ಮಧ್ಯಾಹ್ನ ಮನೆಗೆ ಬಾ ಎಂದು ವಿಮಲಾ ಹೇಳಿ ಹೊರಟೋದಳು. ವಿಮಲಾ ತನ್ನ ಅತ್ತಿಗೆ ಅಹಲ್ಯಾಳಿಗೂ ಗೌರಿಯ ತೊಂದರೆಯ ವಿಷಯವನ್ನು ಸೂಕ್ಷ್ಮವಾಗಿ ಹೇಳಿದಳು. ಮಧ್ಯಾಹ್ನ ಗೌರಿ ಮನೆಗೆ ಬಂದಾಗ ರೂಮಿನ ಬಾಗಿಲನ್ನು ಹಾಕಿ, ಹೇಳು ಗೌರಿ, ಯಾಕೆ ಅಳ್ತಾ ಇದ್ದೆ ಬೆಳಗ್ಗೆ, ಏನಾದರೂ ತೊಂದರೆ ಆಗಿದೆಯಾ ಎಂದಾಗ ಗೌರಿಯ ದುಃಖದ ಕಟ್ಟೆ ಒಡೆಯಿತು. ಅವಳು ಅತ್ತು ಸಮಾಧಾನವನ್ನು ಮಾಡಿಕೊಳ್ಳಿ ಎಂದು ವಿಮಲಾ ಅವಳಿಗೆ ಅಳಲು ಬಿಟ್ಬಿಟ್ಟಳು. ಸ್ವಲ್ಪ ಸಮಾಧಾನ ಆದಮೇಲೆ ಗೌರಿ, ಅವರು ನನಗೆ ವಾಪಸ್ ಬರಬೇಡ ಅಂತ ಅಂದರು ವಿಮಲಾ, ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಅಮ್ಮನ ಹತ್ರ ಹೇಳೋಕ್ಕೂ ಆಗ್ತಿಲ್ಲ, ಶಾರದಾಗೆ ಗಂಡು ನೋಡ್ತಾ ಇದ್ದಾರೆ, ಇಲ್ಲಿ ಇರೋ ಹಾಗಿಲ್ಲ, ಅಲ್ಲಿ ಹೋಗೋ ಹಾಗಿಲ್ಲ, ನಾನೇನು ಮಾಡಲಿ ಅಂತಾನೆ ಗೊತ್ತಾಗ್ತಿಲ್ಲ. ಬರಬೇಡ ಅಂದ್ರ ಏನೇ ಹಾಗಿಳ್ತಿದ್ದೀಯಾ, ಅವರು ಹಾಗಂದ್ರು ಅಂತ ನೀನು ಸುಮ್ಮನೆ ಬಂದ್ಬಿಟ್ಯಾ? ನಿಂಗೆ ಯಾರು ಹೇಳೋರು ಕೇಳೋರು ಇಲ್ಲ ಅಂತ ಅಂದ್ಕೊಂಡಿದ್ದಾರೇನೆ ನಿಮ್ಮ ಅತ್ತೆ ಮನೆಯವರು, ನಾವೆಲ್ಲ ಇದ್ದೀವಿ ಅಂತ ಹೇಳುವಾಗ ವಿಮಲಾಳ ಅತ್ತಿಗೆಯು ಅವರೊಟ್ಟಿಗೆ ಬಂದು ಕೂತ್ರು. ಗೌರಿ, ಏನು ಪ್ರಾಬ್ಲಮ್ ಅಮ್ಮ ನಿಂದು? ನೀನು ನನಗೆ ವಿಮಲಾನ ಥರನೇ, ನನ್ನ ಫ್ರೆಂಡ್ ಒಬ್ಳು ಗೈನಕಾಲಜಿಸ್ಟ್ ಇದ್ದಾಳೆ, ಅವ್ರ ಹತ್ರ ಮಾತಾಡೋಣ, ಏನಾದರೂ ದೈಹಿಕ ಸಮಸ್ಯೆ ಇದ್ದರೆ ಅವರು ಪರಿಹಾರ ಹೇಳ್ತಾಳೆ, ನೀನು ತಲೆ ಕೆಡಿಸ್ಕೋಬೇಡ ಅಂದರು. ಇಲ್ಲ ಅದಕ್ಕೆ ನನಗೆ ದೈಹಿಕವಾಗಿ ಏನೂ ತೊಂದರೆ ಇಲ್ಲ, ನನ್ನ ಸಮಸ್ಯೆನೇ ಬೇರೆ ಎಂದಳು ಗೌರಿ. ನಿನ್ನ ತೊಂದರೆ ಏನು ಅಂತ ಗೊತ್ತಾದರೆ ತಾನೇ ನಾವು ಪರಿಹಾರ ಹೇಳೋಕ್ಕಾಗೋದು. ಏನು ವಿಷಯ ಅಂತ ಮೊದಲೇಳು ಎಂದರು ಅಹಲ್ಯ. ತುಂಬ ದೊಡ್ಡ ಕತೆ ಅದಕ್ಕೆ, ಮೊದಲಿಂದ ಹೇಳ್ತೀನಿ ಕೇಳಿ ಅಂತ ಗೌರಿ ತನ್ನ ಕಥೆಯನ್ನು ಹೇಳಲು ಶುರು ಮಾಡಿದಳು. ನಮ್ಮಪ್ಪ ಸತ್ಯಣ್ಣ, ಅಮ್ಮ ಸಾವಿತ್ರಮ್ಮ, ನಾನೇ ದೊಡ್ಡ ಮಗಳು. ಶಾರದಾ ನನಗಿಂತ ಸುಮಾರು 3 ವರ್ಷ ಚಿಕ್ಕವಳು. ಕೊನೆಯವನೇ ಶಂಕರ. ಅಪ್ಪ ತುಂಬ ಮಿದು ಸ್ವಭಾವದವರು, ಯಾವುದಕ್ಕೂ ಮುಂದುವರಿಯದ ಹಿಂಜರಿಕೆ ಪ್ರವೃತ್ತಿಯವರು. ಅದೇ ಗುಣ ನನಗೂ ಬಂತು. ನಾನಾಗಿ ಯಾವ ನಿರ್ಧಾರ ಮಾಡೋಕ್ಕಾಗ್ತಿಲ್ಲ. ಹಾಗೆಯೇ 4 ಜನರ ಮುಂದೆ ಮಾತಾಡೋಕ್ಕೂ ಭಯ. ಸ್ಕೂಲು ಕಾಲೇಜ್ಗಳಲ್ಲೂ ಕೂಡ ನಾನು ವಿಮಲಾನ ಬಾಲನೆ. ನನಗೆ ವಿಮಲಾನ್ ಬಿಟ್ಟರೆ ಬೇರೆ ಯಾವ ಸ್ನೇಹಿತೆಯರೂ ಇಲ್ಲ. ಖಾಸಗಿ ಕಂಪನಿಯಲ್ಲಿ ಉದ್ಯೋಗಿಯಾಗಿದ್ದ ನಮ್ಮಪ್ಪ ತರೋ ಸಂಬಳದಲ್ಲಿ ಅಮ್ಮ ಅಚ್ಚುಕಟ್ಟಾಗಿ ಸಂಸಾರ ಮಾಡ್ಕೊಂಡು ಹೋಗ್ತಾ ಇದ್ರು. ನಾವ್ಯಾರೂ ಅತಿ ಆಸೆ ಪಡದೆ ಮಹತ್ವಾಕಾಂಕ್ಷೆಗಳು ಇಲ್ಲದೆ ಬೆಳೆದ್ವಿ. BCom final year exam ಮುಗಿತಾ ಇದ್ದ ಹಾಗೆ ವಿಮಲಾನ ಮದುವೆನೂ ಆಗೋಯ್ತು. ನಾನು ಪೂರ್ತಿ ಒಂಟಿಯಾದೆ. ವಿಮಲಾಳ ಮದುವೆಯಲ್ಲಿ ಬಂದ ಪುರೋಹಿತರಿಗೆ ನಮ್ಮಮ್ಮ ನನ್ನ ಜಾತಕ ಕೊಟ್ಟಿದ್ರು. ಒಂದೇ ವಾರದಲ್ಲಿ ಅವರು ನನಗೆ ಹೊಂದುವಂತಹ ಜಾತಕದೊಡನೆ ಮನೆಗೆ ಬಂದಿದ್ರು. ಹುಡುಗ ಒಳ್ಳೆ ಕೆಲಸದಲ್ಲಿದ್ದಾನೆ, ಒಳ್ಳೆ ಸಂಬಳ, ಬೆಂಗಳೂರಿನಲ್ಲಿ ಸ್ವಂತ ಮನೆ, ಸೈಟ್ ಎಲ್ಲ ಇದೆ. ಹುಡುಗನಪ್ಪ ತೀರು ಹೋಗಿ 4 ವರ್ಷ ಆಗಿದೆ. ಅಣ್ಣ ಅತ್ತಿಗೆ ಇದ್ದಾರೆ. ಹುಡುಗ ಅಂತೂ ಬಂಗಾರ, ಬಿತ್ತಿದ್ರೆ ಬೆಳೆಯುವಂಥ ಗುಣ. ತಾಯಿ ಅಂತೂ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ, ವಿಶಾಲಾಕ್ಷಮ್ಮ ಅಂತ ಅವರ ಹೆಸರು. ನಿಮ್ಮ ಮಗಳು ಪುಣ್ಯ ಮಾಡಿದ್ಲು ಅಂತ ಕಾಣಿಸುತ್ತೆ ಅಂತಹ ಮನೆ ಸೇರೋದಕ್ಕೆ. ನಿಮ್ಮ ಅದೃಷ್ಟ ಕುಲಾಯಿಸ್ತು ಅಂತ ಅಂದ್ಕೊಳ್ಳಿ. ಅವರೆಲ್ಲ ನಿಮ್ಮ ಮಗಳ ಫೋಟೋ ನೋಡಿಯೇ ಹುಡುಗಿನ ಒಪ್ಕೊಂಡಿದ್ದಾರೆ. ಇನ್ನು ನಿಮ್ಮ ಒಪ್ಪಿಗೆಯೊಂದೇ ಬಾಕಿ ಅಂದರು. ಹುಡುಗನ ಫೋಟೋ ವಿವರ ಎಲ್ಲ ನೋಡಿ ಅಪ್ಪ ಅಮ್ಮ ತುಂಬ ಸಂತೋಷಪಟ್ಟರು. ನಮಗೆಲ್ಲ ಒಪ್ಪಿಗೆ ಜೋಯಿಸ್ರೆ, ಅವರು ಹುಡುಗಿನ ನೋಡೋಕೆ ಯಾವಾಗ ಬರ್ತಾರೆ ಅಂತ ಕೇಳಿ ನೋಡಿ, ನಾವು ಎಲ್ಲ ಸಿದ್ಧತೆ ಮಾಡ್ಕೋಬೇಕಲ್ಲ ಅಂದರು ಅಮ್ಮ. ನೀವು ಹುಡುಗನನ್ನ ಅವ್ರ ಮನೆನ ಎಲ್ಲ ನೋಡ್ಬೇಕಲ್ವಾ, ಅದಕ್ಕೆ ಈ ಭಾನುವಾರನೇ ಹುಡುಗಿನ ಕರ್ಕೊಂಡು ಬೆಂಗಳೂರಿಗೆ ಬಂದ್ಬಿಡಿ ಅಂದರು ಜೋಯಿಸ್ರು. ಬೆಂಗಳೂರಿಗ? ನಮಗೆ ಅಲ್ಲಿ ಯಾರೂ ಗೊತ್ತಿರೋರು ಇಲ್ಲ ಜೋಯಿಸ್ರೆ, ಹೇಗೆ ಬರೋದು? ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಯಜಮಾನರು ಅಷ್ಟೇನು ಚುರುಕಿಲ್ಲ ಅಂದರು ಸಾವಿತ್ರಮ್ಮ. ನೀವೇನು ಯೋಚನೆ ಮಾಡಬೇಡಿ ತಾಯಿ, ನಾನಿದ್ದೀನಲ್ವಾ, ಮೆಜೆಸ್ಟಿಕ್ಗೆ ಬಂದು ನಾನೇ ಕರ್ಕೊಂಡು ಬರ್ತೀನಿ. ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಿ ಜೋಯಿಸ್ರೆ, ನಾವು ನಿಮ್ಮನ್ನೇ ನಂಬಿದ್ದೀವಿ. ಈ ಕನ್ಯಾ ಸೆರೆ ಬಿಡಿಸಿ ಪುಣ್ಯ ಕಟ್ಕೊಳ್ಳಿ. ಎಲ್ಲರೂ ಕಾಯ್ತಿದ್ದ ಭಾನುವಾರ ಬಂದೇ ಬಿಡ್ತು. ತೀರ್ಮಾನವಾದಂತೆ ಸತ್ಯಣ್ಣ, ಸಾವಿತ್ರಮ್ಮ, ಗೌರಿ ಬೆಳಗಿನ ಬಸ್ಸಿಗೆ ಬೆಂಗಳೂರಿಗೆ ಹೊರಟರು. ಜೋಯಿಸರ ಮನೆಯಲ್ಲಿ ಬೆಳಗಿನ ಉಪಹಾರ ಮುಗಿಸಿ ಗೌರಿಗೆ ಒಂದು ಒಳ್ಳೆಯ ಸೀರೆ ಉಡಿಸಿ ಹುಡುಗನ ಮನೆಗೆ ಕರೆದುಕೊಂಡು ಹೋದರು. 2 ಅಂತಸ್ತಿನ ಮನೆ ನೋಡಿದ ಕೂಡಲೇ ಸಾವಿತ್ರಮ್ಮ, ಈ ಸಂಬಂಧ ಗಟ್ಟಿಯಾಗ್ಲಪ್ಪ ಎಂದು ತಿರುಪತಿ ತಿಮ್ಮಪ್ಪನನ್ನ ಭಕ್ತಿಯಿಂದ ಬೇಡಿಕೊಂಡ್ರು. ನಗು ಮೊಗದಿಂದ ವಿಶಾಲಾಕ್ಷಮ್ಮ ಇವರನ್ನೆಲ್ಲ ಎದುರುಗೊಂಡ್ರು. ನೋಡಿ ವಿಶಾಲಾಕ್ಷಮ್ಮ, ಇವರೇ ನಿಮ್ಮ ಭಾವಿ ಬೀಗರು ಸತ್ಯಣ್ಣ, ಸಾವಿತ್ರಮ್ಮ. ಸತ್ಯಣ್ಣ, ಇವರೇ ನೋಡಿ ನಿಮ್ಮ ದೊಡ್ಡ ಮಗ ಚಂದ್ರಕಾಂತ್, ಅವರ ಪತ್ನಿ ಪದ್ಮಜ.
ಇವರೇ ನಿಮ್ಮ ಭಾವಿ ಅಳಿಯಂದ್ರು, ಹೆಸರು ಶಶಿಕಾಂತ್. ಶಶಿ, ಇವಳೇ ನೋಡಪ್ಪ ಗೌರಿ ಅಂತ ಎಲ್ಲರನ್ನೂ ಪರಿಚಯ ಮಾಡಿಸಿದ್ರು ಜೋಯಿಸರು. ಶಶಿಕಾಂತ್ ಸೌಜನ್ಯದಿಂದ ನಗುಮೊಗದಿಂದ ಎಲ್ಲರನ್ನೂ ಮಾತಾಡಿಸಿದ. ವಿಶಾಲಾಕ್ಷಮ್ಮ, ಪದ್ಮಜ ಅವರ ಸ್ನೇಹ ಸ್ವಭಾವ ಗೌರಿಗೆ ತುಂಬ ಇಷ್ಟವಾಯಿತು. ಎಲ್ಲರಿಗೂ ಸಂಬಂಧ ಒಪ್ಪಿಗೆ ಆದ್ದರಿಂದ ಮದುವೆಯ ದಿನಾಂಕ ಕೂಡ ನಿಶ್ಚಯವಾಯಿತು. 2 ವಾರದ ನಂತರದ ಮುಹೂರ್ತವೆಂದು ನಿಶ್ಚಿತಾರ್ಥ ಮದುವೆ ಹಿಂದಿನ ದಿನವೇ ಮಾಡೋದೆಂದು ತೀರ್ಮಾನವಾಯಿತು. ವಿಶಾಲಾಕ್ಷಮ್ಮನವರೇ, ಹುಡುಗಿಗೆ ಏನು ಒಡವೆ ಹಾಕ್ಬೇಕು, ಹುಡುಗನ್ಗೆ ಕೊಡೋ ಬಿಡೋ ಮಾತೇನಾದ್ರೂ ಇದ್ರೆ ಈಗಲೇ ಹೇಳ್ಬಿಡಿ. ಎಲ್ಲಿ ಮದುವೆ ಮಾಡೋದು, ನಿಮ್ಮ ಕಡೆ ಎಷ್ಟು ಜನ ಆಗ್ತಾರೆ ಅನ್ನೋದನ್ನು ಹೇಳ್ಬಿಟ್ರೆ ಅವರು ವ್ಯವಸ್ಥೆ ಮಾಡ್ಕೋಬೇಕು ನೋಡಿ, ಅದಕ್ಕೆ ಹೇಳ್ದೆ ಅಂತ ಜೋಯಿಸರು ಅಂದಾಗ ವಿಶಾಲಾಕ್ಷಮ್ಮ ನೇರವಾಗಿ ಸಾವಿತ್ರಮ್ಮನ ಹತ್ತಿರವೇ ಮಾತಾಡಿದ್ರು. ನೋಡಿ ಸಾವಿತ್ರಮ್ಮ, ನಮಗೆ ದೇವರ ದಯೆಯಿಂದ ಎಲ್ಲ ಇದೆ. ನಿಮ್ಮ ಮಗಳನ್ನ ಲಕ್ಷಣವಾಗಿ ಧಾರೆ ಎರೆದು ಕೊಟ್ಟರೆ ಸಾಕು, ಬೇರೆ ಏನು ಬೇಡ. ಮದುವೆ ನಿಮ್ಮೂರ ದೇವಸ್ಥಾನದಲ್ಲೇ ಆಗಲಿ. ನಮ್ಮ ಕಡೆಯಿಂದ ಒಂದು 20 ಜನ ಬರ್ತೀವಿ ಅಷ್ಟೇ. ತುಂಬ ಆಡಂಬರದ ಮದುವೆ ನಮ್ಗೆ ಇಷ್ಟ ಇಲ್ಲ. ಹಾಗೆಯೇ ಜವಳಿ ತೆಗೆಯೋಕ್ಕೆಲ್ಲ ನೀವು ಪದೇ ಪದೇ ಬರೋಕ್ಕಾಗಲ್ಲ ನೋಡಿ. ಅದಕ್ಕೆ ನಿಮ್ಮ ಹುಡುಗಿ ಬ್ಲೌಸ್ ಅಳತೆ ನಮ್ಮ ಪದ್ಮಜನ ಕೈಲಿ ಕೊಟ್ಬಿಡಿ, ನಾವೇ ಎಲ್ಲ ರೆಡಿ ಮಾಡ್ಕೊಂಡು ಬರ್ತೀವಿ ಅಂದರು. ಮದುವೆ ದಿನವೂ ಓಡೋಡಿ ಬಂತು. ದೊಡ್ಡ ಅಂಚಿನ ಅಡಿಕೆ ಬಣ್ಣದ ರೇಷ್ಮೆ ಸೀರೆ, ಅದಕ್ಕೊಪ್ಪುವ ಒಡವೆಗಳ ಮಧ್ಯೆ ದಂತದ ಗೊಂಬೆಯಂತೆ ಹೊಳೆಯುತ್ತಿದ್ದ ಗೌರಿ ಅದೃಷ್ಟವನ್ನು ಎಲ್ಲರೂ ಹೊಗಳುವವರೇ. ಎಷ್ಟು ದೊಡ್ಡ ಮನುಷ್ಯರಾದರೂ ಸರಳ ಗುಣದವರು ಎಂದು ಗೌರಿ ಅತ್ತೆ ಮನೆಯವರನ್ನ ಎಲ್ಲರೂ ಕೊಂಡಾಡುವವರೇ. ಅತಿ ಆಡಂಬರಗಳಿಲ್ಲದೆ ಗೌರಿಯ ಮದುವೆ ಸದ್ದಿಲ್ಲದೆ ನಡೆದೋಯಿತು. ಮದುವೆಯಾದ ದಿನವೇ ಗೌರಿಯನ್ನ ಗಂಡನ ಮನೆಗೆ ಕರೆದುಕೊಂಡು ಹೋದರು. 3 ದಿನಗಳ ನಂತರ ಭಾನುವಾರದ ದಿನ ಗಂಡನ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಎಂದು, ಮುಂದಿನ ಶಾಸ್ತ್ರಗಳೆಲ್ಲ ನಂತರವೆಂದು ವಿಶಾಲಾಕ್ಷಮ್ಮ ಸಾವಿತ್ರಮ್ಮನಿಗೆ ಹೇಳಿದ್ರು. ಮದುವೆಗೆ ಬಂದ ನೆಂಟರೆಲ್ಲ ಅವರವರ ಮನೆಗೆ ಹೋಗಿದ್ದರಿಂದ ವಿಶಾಲಾಕ್ಷಮ್ಮ, ಪದ್ಮಜ, ಅವರ ತಂದೆ ತಾಯಿ, ಚಂದ್ರಕಾಂತ್, ಶಶಿಕಾಂತ್ ಹಾಗೂ ಗೌರಿ ಇಷ್ಟೇ ಜನ ಮನೆಗೆ ಬಂದಿದ್ದು. ಪದ್ಮಜ ಹಾಗೂ ಅವರ ತಾಯಿಯೇ ಆರತಿ ಮಾಡಿ ಮನೆ ತುಂಬಿಸಿಕೊಳ್ಳುವ ಶಾಸ್ತ್ರ ಮಾಡಿದ್ರು. ಗೌರಿಗೆ ಯಾಕೋ ಏನೋ ಸರಿ ಇಲ್ಲ ಎನ್ನುವ ಭಾವ. ಮದುವೆ ಆದಾಗಿನಿಂದ ಜೊತೆಯಲ್ಲೇ ಇದ್ದರೂ ಶಶಿಕಾಂತ್ ಅವಳ ಜೊತೆ ಮಾತಾಡೋದಿರಲಿ, ಅವಳನ್ನ ಕಣ್ಣೆತ್ತಿಯೂ ಸಹ ನೋಡ್ತಿರ್ಲಿಲ್ಲ. ಮದುವೆಯಾದ ಸಂಭ್ರಮ ಅವನಲ್ಲಿ ಕಾಣ್ತಿರ್ಲಿಲ್ಲ. ಸೊಸೆಯನ್ನ ಮನೆ ತುಂಬಿಸ್ಕೊಂಡ ಮೇಲೆ ವಿಶಾಲಾಕ್ಷಮ್ಮ ಗೌರಿ ಸತ್ಯನಾರಾಯಣ ಪೂಜೆಯಾಗೋವರೆಗೂ ನಮ್ಮ ರೂಮ್ನಲ್ಲೇ ಇರಮ್ಮ ಅಂತ ಹೇಳಿದ್ರು. ಆಮೇಲೆ ನಿನ್ನ ಸಾಮಾನೆಲ್ಲ ನಿನ್ನ ರೂಮಿಗೆ ಶಿಫ್ಟ್ ಮಾಡ್ಕೊಳ್ಳುವಂತೆ ಅಂದರು. ರಾತ್ರಿ ಎಲ್ಲರೂ ಮಲಗಿದ್ರು. ಗೌರಿಗೆ ನಿದ್ರೆ ಸುಳಿಲಿಲ್ಲ. ತವರಿನ ನೆನಪಿನಲ್ಲೇ ಮಲಗಿದವಳಿಗೆ ಯಾರೋ ಬೈಕ್ ತೆಗೆದುಕೊಂಡು ಹೊರಗಡೆ ಹೋದ ಹಾಗಾಯಿತು. ಬಾಗಿಲ ಬಳಿ ಬಂದವಳಿಗೆ ಕಂಡಿದ್ದು ಶಶಿಕಾಂತನ ಬೆನ್ನು ಮಾತ್ರ.
ಬೆಳಗ್ಗೆ ಗೌರಿ ಎದ್ದಾಗ ಎಲ್ಲರೂ ಎದ್ದಾಗಿತ್ತು. ಬೇಗ ಸ್ನಾನ ಪೂಜೆ ಮುಗಿಸಿ ಪದ್ಮಜಾಳ ಬಳಿ ಬಂದು, ಅದು ಹೊಸ ಜಾಗ, ಹಾಗಾಗಿ ರಾತ್ರಿ ತುಂಬ ಹೊತ್ತು ನಿದ್ರೆ ಬರಲಿಲ್ಲ, ಯಾವಾಗ ನಿದ್ದೆ ಬಂತೋ ಗೊತ್ತಾಗಲಿಲ್ಲ, ಬೇಗ ಎಚ್ಚರವಾಗಲಿಲ್ಲ, ಸಾರಿ ಅಕ್ಕ ಅಂದಳು. ಇರಲಿ ಬಿಡು, ಅದಕ್ಯಾಕೆ ಸಾರಿ, ಹೊಸ ಜಾಗದಲ್ಲಿ ಯಾರಿಗಾದರೂ ಹಾಗೆ ಆಗುತ್ತೆ, don't worry. ಕಾಫಿನೋ ಟೀನೋ ಏನು ಕುಡಿತೀಯಾ ಅಂತ ಕೇಳಿದರು. ಕಾಫಿ ಎಂದು ಹೇಳುತ್ತಾ ಶಶಿಕಾಂತನ ರೂಮಿನ ಕಡೆ ದೃಷ್ಟಿ ನೆಟ್ಟಳು. ಪದ್ಮಜ ಅದನ್ನು ಗಮನಿಸಿಯೂ ಗಮನಿಸದಂತೆ, ಗೌರಿ ಅತ್ತೆ ಕಾಫಿ ಕುಡಿತಾರ ಅಂತ ಕೇಳ್ಕೊಂಡ್ ಬಾ ಅಂತ ಕಳಿಸಿದಳು. ಚಂದ್ರಕಾಂತ್ ತಿಂಡಿ ತಿಂದು ಆಫೀಸ್ಗೆ ಹೋದ ನಂತರ ಪದ್ಮಜ, ವಿಶಾಲಕ್ಷಮ್ಮ ಹಾಗೂ ಗೌರಿ ಒಟ್ಟಿಗೆ ಕೂತು ತಿಂಡಿ ತಿಂದು ಮುಗಿಸಿದ್ರು. ಎಷ್ಟು ಹೊತ್ತಾದರೂ ಯಾರೂ ಶಶಿಕಾಂತನ ಬಗ್ಗೆ ಏನೂ ಹೇಳದೇ ಇದ್ದಾಗ ಗೌರಿ ಪದ್ಮಜಳನ್ನ ಕುರಿತು, ಅಕ್ಕ ಅವರೆಲ್ಲಿ ಎಂದು ಕೇಳಿದಳು. ಅದು ಅವನಿಗೆ ಆಫೀಸ್ನಿಂದ ಕಾಲ್ ಬಂದಿತ್ತು, ಏನೋ ಕೆಲಸದ ಮೇಲೆ ಬೇರೆ ಬ್ರಾಂಚಿಗೆ ಹೋಗಿದ್ದಾನೆ, ನಾಳೆ ಬೆಳಗ್ಗೆ ಬರ್ತಾನೆ, ನೀನು ಮಲಗಿರ್ತೀಯ ಅಂತ ರಾತ್ರಿ ಎಬ್ಬಿಸ್ತಿಲ್ಲ, ಸುಮ್ಮನೆ ಯಾಕೆ ಡಿಸ್ಟರ್ಬ್ ಮಾಡೋದು ಅಂತ. ಸರಿ, ಈಗ ನಂಗೊಂಚೂರು ತರಕಾರಿ ಹೆಚ್ಚಿಕೊಡು, ಮಧ್ಯಾಹ್ನದ ಅಡುಗೆ ಮಾಡಬೇಕು ಎಂದು ಹೇಳಿದ್ರು. ಸರಿ ಅಕ್ಕ ಎಂದು ಗೌರಿ ಎದ್ದು ಹೋದಾಗ ಪದ್ಮಜ, ಅತ್ತೆ ಮೊದಲು ಶಶಿಗೆ ಫೋನ್ ಮಾಡಿ, ನಾಳೆ ಬೀಗರು ಬಂದಾಗ ಅವರು ಇದೇ ಪ್ರಶ್ನೆ ಕೇಳ್ತಾರೆ ಅಂತ ಹೇಳಿದಳು. ವಿಶಾಲಕ್ಷಮ್ಮ ನಿಟ್ಟುಸಿರನ್ನ ಬಿಡುತ್ತಾ, ಈಗಲೇ ಮಾಡ್ತೀನಿ ಪದ್ಮ ಎಂದು ತಮ್ಮ ರೂಮ್ಗೆ ಹೋದ್ರು. ಎಲ್ಲ ಸರಿ ಇದೆ ಅನಿಸಿದ್ರು ಏನೂ ಸರಿ ಇಲ್ಲ ಅಂತ ಗೌರಿಗೆ ಅನ್ನಿಸ್ತಿತ್ತು. ಅತ್ತೆ ಅಕ್ಕ ಇಬ್ಬರು ಏನೋ ದುಗುಡದಲ್ಲಿದ್ದ ಹಾಗಿತ್ತು. ಅಂದಿನ ದಿನ ಹಾಗೆ ಕಳೆದೋಯ್ತು. ಮಾರನೇ ದಿನ ಎದ್ದಾಗ ಗೌರಿಗೆ ಏನೋ ಖುಷಿ. ಅಂದು ಅವಳ ಅಪ್ಪ, ಅಮ್ಮ, ತಂಗಿ, ತಮ್ಮ ಎಲ್ಲರೂ ಬರೋರಿದ್ರು. ಸಂಜೆ 5ಕ್ಕೆ ಅವರೆಲ್ಲ ಬರ್ತಾರೆ ಎಂದಾಗ ಗೌರಿ ಬಹಳ ಸಂಭ್ರಮದಿಂದ ಅವರಿಗಾಗಿ ಕಾಯ್ತಾ ಇದ್ದಳು. ಅವರೆಲ್ಲ ಬರುವ ಒಂದು ಗಂಟೆ ಮುಂಚೆ ಶಶಿ ಬಂದಿದ್ದ. ಬಂದವನೇ ಸೀದಾ ವಿಶಾಲಕ್ಷಮ್ಮನ ರೂಮ್ಗೆ ಹೋಗಿ ಬಾಗಿಲನ್ನು ಹಾಕಿಕೊಂಡು ಏನೋ ಮಾಡ್ತಾ ಇದ್ದ. ಸ್ವಲ್ಪ ಹೊತ್ತಾದ ಮೇಲೆ ಚಂದ್ರಕಾಂತ್ ಅವರು ಒಳಗೋಗಿ ಏನೋ ಗಹನವಾಗಿ ಚರ್ಚಿಸ್ತಾ ಇದ್ರು. ಹೊರಗೆ ಬಂದಾಗ ಎಲ್ಲರ ಮುಖವು ಗಂಭೀರವಾಗಿತ್ತು. ಗೌರಿಯ ಎದೆಯಲ್ಲಿ ಡವಡವ, ಏನು ವಿಷಯ ಎಂದು ತಿಳಿಯದೆ ತೊಳೆದಾಡ್ತಿದ್ದಳು. ಅತ್ತೆಯನ್ನ ವಿಚಾರಿಸಲು ಭಯವಾಗಿ ಪದ್ಮಾಳನ್ನ ಕೇಳಿದ್ದಕ್ಕೆ, ಗೊತ್ತಿಲ್ಲ ಗೌರಿ, ಹೇಳುವಂಥ ವಿಷಯ ಆದರೆ ಅವ್ರು ಹೇಳ್ತಾರೆ ಬಿಡು ಅಂತ ಹೇಳಿ, ಸ್ವಲ್ಪ ಕಾಫಿ ಮಾಡ್ತೀಯಾ, ಯಾಕೋ ತಲೆ ನೋಯ್ತಾ ಇದೆ ಅಂತ ವಿಷಯವನ್ನು ಬದಲಾಯಿಸ್ಬಿಟ್ಟಳು. ಎಲ್ಲರಿಗೂ ಕಾಫಿ ಕೊಡುವ ಹೊತ್ತಿಗೆ ಗೌರಿಯ ತವರು ಮನೆಯವರೆಲ್ಲ ಬಂದಿದ್ರು. ನೋಡಿ ಎರಡೇ ದಿನವಾಗಿದ್ರೂ ಗೌರಿಗೆ ತನ್ನವರನ್ನೆಲ್ಲ ನೋಡಿ ದುಃಖ ಒತ್ತರಿಸಿ ಬಂತು. ವಿಶಾಲಕ್ಷಮ್ಮ, ಪದ್ಮಜ ಅವರೆಲ್ಲ ಸಾವಿತ್ರಮ್ಮ, ಸತ್ಯಣ್ಣನನ್ನ ಬಹಳ ಆದರದಿಂದ ಕಂಡ್ರು. ಶಾರದಾ ಶಂಕರ್ಗಂತೂ ಅಷ್ಟು ದೊಡ್ಡ ಮನೆ ನೋಡಿ ತುಂಬ ಖುಷಿಯಾಗಿತ್ತು. ಶಶಿಯೂ ಸಹ ಎಲ್ಲರ ಜೊತೆ ಬೆರೆತು ಆರಾಮಾಗಿ ಮಾತಾಡ್ಕೊಂಡಿದ್ದ. ಶಾರದಾ ಶಂಕರ್ರ ಓದಿನ ಬಗ್ಗೆ ವಿಚಾರಿಸ್ದ.
ಎಲ್ಲರ ಜೊತೆ ಕೂತು ಊಟ ಮಾಡ್ದ. ಅದನ್ನೆಲ್ಲ ನೋಡಿದ ಗೌರಿಗೆ ತಾನೇ ಏನೇನೋ ಕಲ್ಪಿಸಿ ಹೆದರ್ಕೊಂಡಿದ್ದೆ ಅನ್ನಿಸ್ತು. ಎಲ್ಲರ ಊಟವಾದ ಮೇಲೆ ಅಂಗಳದಲ್ಲೇ ಮಾತಾಡುತ್ತಾ ಕುಳಿತರು. ಗೌರಿ ಶಾರದೆಯ ಮಾತುಗಳಂತೂ ಮುಗಿಯೋ ಲಕ್ಷಣಗಳೇ ಇರಲಿಲ್ಲ. ಮುಂದಿನ ಶಾಸ್ತ್ರಗಳನ್ನು ಎಲ್ಲ ನಾಳೆನೇ ಇಟ್ಕೊಂಡಿದ್ದೀವಿ ಸಾವಿತ್ರಮ್ಮ, ನೀವು ಅವುಗಳನ್ನೆಲ್ಲ ಮುಗಿಸ್ಕೊಂಡೇ ಊರಿಗೆ ಹೊರಡಿ ಅಂದರು ವಿಶಾಲಾಕ್ಷಮ್ಮ. ಆ ಮಾತು ಕೇಳಿ ಗೌರಿ ನಾಚಿಕೆಯಿಂದ ಶಶಿಯ ಮುಖ ನೋಡಿದಾಗ ಅವನ ಮುಖದಲ್ಲಿ ಅಸಹನೆ ಸ್ಪಷ್ಟವಾಗಿ ಕಾಣ್ತಿತ್ತು. ತಕ್ಷಣವೇ ಅಲ್ಲಿಂದ ಎದ್ದ ಶಶಿ, ಅಮ್ಮ ನನಗೆ ನಿದ್ದೆ, ನಾನು ಮಲಗ್ತೀನಿ ಅಂತ ಹೇಳಿ ತನ್ನ ರೂಮ್ಗೆ ಹೊರಟೋದನು. ಇಲ್ಲ ವಿಶಾಲಾಕ್ಷಮ್ಮ, ನಾವು ನಾಳೆ ಮಧ್ಯಾಹ್ನ ಹೊರಡಲೇಬೇಕು. ಅವ್ರ ಆಫೀಸ್ನಲ್ಲಿ ಆಡಿಟಿಂಗ್ ನಡೀತಿದೆ, ಶಂಕರನಿಗೆ ಟೆಸ್ಟ್ ನಡೀತಾ ಇದೆ, ಇನ್ನೊಂದು ಸಾರಿ ಬರ್ತೀವಿ. ಬೀಗರು ಅಂತಾದ ಮೇಲೆ ಬರೋದು ಹೋಗೋದು ಎಲ್ಲ ಇದ್ದಿದ್ದೇ ಅಲ್ವಾ ಅಂದರು ಸಾವಿತ್ರ. ಮಾರನೇ ದಿನವೇ ಸತ್ಯನಾರಾಯಣ ಪೂಜೆ. ತಲೆ ಸ್ನಾನ ಮಾಡಿ ಅತ್ತೆ ಕೊಟ್ಟ ಹೊಸ ಸೀರೆ ಉಟ್ಟು ಬಂದವಳನ್ನ ನೋಡಿ ಸಾವಿತ್ರಮ್ಮ, ಎಷ್ಟು ಲಕ್ಷಣವಾಗಿ ಕಾಣ್ತಿದ್ದೀಯೇ ನನ್ನ ತಾಯಿ ಎಂದು ದೃಷ್ಟಿ ತೆಗೆದ್ರು. ಪೂಜೆಗೆ ಎಲ್ಲ ರೆಡಿ ಮಾಡಿಟ್ಟ ಪದ್ಮಜ ಗೌರಿಯ ಕೈಲಿ ಶಶಿಯ ರೂಮ್ಗೆ ಕಾಫಿ ಕೊಟ್ಟು ಕಳಿಸಿದ್ರು. ಕಾಫಿ ಎಂದು ಬಾಗಿಲ ಬಳಿ ಬಂದು ನಿಂತವಳನ್ನ ಶಶಿ ಒಳಕರೆದ. ಇದೇ ಮೊದಲ ಬಾರಿಗೆ ಅವಳನ್ನ ಅಷ್ಟು ಹತ್ತಿರದಲ್ಲಿ ಸರಿಯಾಗಿ ನೋಡಿದ್ದು ಅವನು. ತಿಳಿ ಗುಲಾಬಿಯ ಮೈಬಣ್ಣ, ಎತ್ತರಕ್ಕೆ ತಕ್ಕ ಮೈಮಾಟ, ಲಕ್ಷಣವಾದ ಮುಖ, ಅವಳ ಅಂದ ಎದ್ದು ಕಾಣುವಂಥ ಗಾಢ ಹಸಿರು ಬಣ್ಣದ ಸೀರೆ, ಹಿತಮಿತವಾದ ಅಲಂಕಾರ ನೋಡಿ ಸ್ವಲ್ಪ ಹೊತ್ತು ಕಳೆದೇ ಹೋದ. ಕಾಫಿ ಆರೋಗುತ್ತೆ ಅಂದ ಮಾತು ಕೇಳಿ ವಾಸ್ತವಕ್ಕೆ ಬಂದ ಶಶಿ ಅಲ್ಲೇ ಇಟ್ಟು ಹೋಗು ಎಂದು ಹೇಳ್ದ. ಪೂಜೆ ಎಲ್ಲ ಸಾಂಗವಾಗಿ ನೆರವೇರಿತು. ಜಾಸ್ತಿ ನೆಂಟರ್ಯಾರು ಬಂದಿರಲಿಲ್ಲ. ಅಕ್ಕಪಕ್ಕದ ಮನೆಯವರು, ಪದ್ಮಜಾಳ ತವರಿನವರು, ಗೌರಿಯ ತವರು ಮನೆಯವರು ಮಾತ್ರ ಅಲ್ಲಿದ್ದದ್ದು. ಪೂಜೆ ಊಟ ಆದಮೇಲೆ ಎಲ್ಲರೂ ಹೊರಟೋದ್ರು. ಸಂಜೆ ಹೊತ್ತಿಗೆ ಶಶಿಯು ಕೂಡ ಎಲ್ಲಿಗೂ ಹೊರಟ. ವಿಶಾಲಾಕ್ಷಮ್ಮ, ಶಶಿ ಈಗ ಎಲ್ಲಿಗೆ ಹೊರಟಪ್ಪ, ಮನೇಲೇ ಇರು ಎಂದರು. ಶಶಿ ಕೋಪದಿಂದ ಉತ್ತರಿಸಲು ಹೋದವನು ಗೌರಿಯನ್ನ ನೋಡಿ, ಸ್ವಲ್ಪ ಕೆಲಸ ಇದೆ ಅಮ್ಮ, ಮುಗಿಸ್ಕೊಂಡು ಬರ್ತೀನಿ. ಎಷ್ಟೊತ್ತಿಗೆ ಬರ್ತೀಯಪ್ಪ? ರಾತ್ರಿ ಊಟದ ಹೊತ್ತಿಗೆ ಬರ್ತೀನಿ ಅಂತ ಹೇಳಿ ಹೊರಗೋದ. ಅವನ ಹಿಂದೆಯೇ ಹೋದ ಚಂದ್ರಕಾಂತ್ 5 ನಿಮಿಷದಲ್ಲೇ ವಾಪಸ್ ಬಂದರು. ಪದ್ಮಜಾಳಿಗೆ ಕಣ್ಣಲ್ಲೇ ಸಲಹೆ ಮಾಡಿ ಒಳಕರೆದ್ರು. ಹೊರ ಬಂದಾಗ ಪದ್ಮಜಾರವರ ಮುಖ ಚಿಂತೆಯಿಂದ ಕೂಡಿತ್ತು. ಪದ್ಮ ಗೌರಿ ಸೇರಿ ಗೌರಿಯ ಬಟ್ಟೆ ಬರೆಗಳನ್ನೆಲ್ಲ ಶಶಿಯ ರೂಮಿನಲ್ಲಿ ಜೋಡಿಸಿಟ್ರು. ರಾತ್ರಿ 9 ಗಂಟೆಯಾದರೂ ಶಶಿ ಬರಲೇ ಇಲ್ಲ. ಎಲ್ಲರೂ ಊಟ ಮಾಡಿದ್ರು. ಹೊರಗಡೆ ಶಶಿಯ ಬೈಕ್ ಬಂತು. ವಿಶಾಲಾಕ್ಷಮ್ಮ ಅವನಿಗೆ ಊಟಕ್ಕೆ ಬಡಿಸಿದ್ರೆ ಪದ್ಮಜ ಗೌರಿಗೆ ಸರಳವಾಗಿ ಅಲಂಕಾರ ಮಾಡಿ ಹೊಸ ಸೀರೆ ಉಡಿಸಿದ್ರು. ಇಂಥ ಸರಳ ಅಲಂಕಾರದಲ್ಲೂ ನೀನು ಮುದ್ದು ಗೊಂಬೆನೇ ಕಣೆ ಗೌರಿ ಎಂದು ದೃಷ್ಟಿ ತೆಗೆದು ಬೊಟ್ಟು ಇಟ್ಟವರ ಕಣ್ ತುಂಬಿ ಬಂತು. ಸಣ್ಣಗೆ ನಡುಗ್ತಾ ಇದ್ದವಳನ್ನ ನೋಡಿದ ಪದ್ಮಜ, ಏನು ಹೆದರ್ಕೋಬೇಡ ಗೌರಿ, ಶಶಿ ಹೇಳಿದಾಗೆ ಕೇಳು ಅಷ್ಟೇ ಅಂತ ಹೇಳಿ ಶಶಿಯ ರೂಮಿನಲ್ಲಿ ಅವಳನ್ನ ಬಿಟ್ಟು ಹೋದ್ರು. ಶಶಿ ರೂಮಿನಲ್ಲಿ ಇರಲಿಲ್ಲ. ಅವನಿಗಾಗಿ ತಂದ ಹಾಲು ಆರಿ ತಣ್ಣಗಾಯ್ತು. ಶಶಿಗಾಗಿ ಕಾದು ಕಾದು ಗೌರಿ ಕೂತಲ್ಲೇ ನಿದ್ದೆ ಮಾಡಿಬಿಟ್ಟಳು. ಗೌರಿಗೆ ಎಚ್ಚರವಾಗಿ ಹೋದಾಗ ಬೆಳಗಾಗಿ ಹೋಗಿತ್ತು. ಸುತ್ತಮುತ್ತ ನೋಡಿದಾಗ ಶಶಿ ಎಲ್ಲೂ ಕಾಣಲಿಲ್ಲ. ಅವನು ಬಂದಿದ್ದ ಕುರುಹು ಇರಲಿಲ್ಲ.
ಗೌರಿಗೆ ಏನು ತೋಚಲಿಲ್ಲ. ಸೀದಾ ಅತ್ತೆಯ ಬಳಿ ಬಂದಳು. ಅತ್ತೆ, ಏನಾಗ್ತಿದೆ ನನ್ನ ಬದುಕಲ್ಲಿ? ನಿನ್ನೆ ನನ್ನ ಜೊತೆ ಇರಬೇಕಾದ ಗಂಡ ಯಾಕೆ ನನ್ನ ಜೊತೆ ಇರಲಿಲ್ಲ? ಈಗ ಅವರೆಲ್ಲಿದ್ದಾರೆ ಎಂದು ಕಣ್ಣೀರನ್ನು ಸುರಿಸುತ್ತಾ ಕೇಳಿದಳು. ನಾನು ಹೇಳ್ತೀನಿ, ಎಲ್ಲ ನಿನ್ನ ಪ್ರಶ್ನೆಗಳಿಗೂ ಉತ್ತರ ನಾನು ಕೊಡ್ತೀನಿ, ಬಾ ನನ್ನ ಜೊತೆಗೆ.